ಸತ್ಯ ನಿತ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಪಂಚದಲ್ಲಿ ಹಿಂದೂಗಳು ಎಲ್ಲೆಲ್ಲಿದ್ದಾರೆ ಗೊತ್ತಾ? ಹೆಚ್ಚು ಜನರು ಹಿಂದೂಗಳು ಭಾರತದಲ್ಲಿಯೇ ಇರುತ್ತಾರೆ ಅಂತ ತಿಳಿದುಕೊಂಡಿರುತ್ತಾರೆ. ಆದರೆ ಜಗತ್ತಿನ ಅನೇಕ ದೇಶಗಳಲ್ಲಿ ಹಿಂದೂಗಳು ನೆಲೆಸಿದ್ದಾರೆ. ಯಾವ ಯಾವ ದೇಶದಲ್ಲಿ ಹಿಂದೂಗಳ ಜನಸಂಖ್ಯೆ ಎಷ್ಟಿದೆ ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಭಾರತ ಜಗತ್ತಿನಲ್ಲಿ ಅತ್ಯಧಿಕ ಹಿಂದೂಗಳು ಇರುವ ದೇಶ. ಹಿಂದೂಗಳ ಜನಸಂಖ್ಯೆ 110 ಕೋಟಿಗಿಂತ ಅಧಿಕ. ಪ್ರಪಂಚದಲ್ಲಿರುವ 94% ಹಿಂದೂಗಳು ಭಾರತದಲ್ಲಿ ಇರುತ್ತಾರೆ. ನೇಪಾಳ. ನೇಪಾಳವನ್ನು hindu ರಾಷ್ಟ್ರ ಎಂದು ಕರೆಯುತ್ತಾರೆ. ಒಟ್ಟು ಜನಸಂಖ್ಯೆ ಸುಮಾರು 3 ಕೋಟಿ. ಹಿಂದೂಗಳ ಶೇಕಡ ಸುಮಾರು 81%. hindu ಜನಸಂಖ್ಯೆ ಸುಮಾರು 2.43 ಕೋಟಿ. ಬಾಂಗ್ಲಾದೇಶ. ಒಟ್ಟು ಜನಸಂಖ್ಯೆ 17.2 ಕೋಟಿ. hindu ಜನಸಂಖ್ಯೆ ಸುಮಾರು 1.2ರಿಂದ 1.4 ಕೋಟಿ. ಶೇಕಡ ಸುಮಾರು 7ರಿಂದ 8%. ಪಾಕಿಸ್ತಾನ್. ಒಟ್ಟು ಜನಸಂಖ್ಯೆ 25.5 ಕೋಟಿ. hindu ಜನಸಂಖ್ಯೆ ಸುಮಾರು 52 ಲಕ್ಷ. ಶೇಕಡ ಸುಮಾರು 2.17%. ಪಾಕಿಸ್ತಾನ ಸ್ವಾತಂತ್ರ್ಯ ಪಡೆಯುವಾಗ ಹಿಂದೂಗಳ ಸಂಖ್ಯೆ ಸುಮಾರು 15% ಇತ್ತು. ಶ್ರೀಲಂಕಾ. ಒಟ್ಟು ಜನಸಂಖ್ಯೆ 2.32 ಕೋಟಿ. hindu ಜನಸಂಖ್ಯೆ ಸುಮಾರು 30.9 ಲಕ್ಷ. ಶೇಕಡ ಸುಮಾರು 13.7%. ಇದರಲ್ಲಿ ತಮಿಳು ಸಮುದಾಯದವರೇ ಹೆಚ್ಚು. ವೆಸ್ಟರ್ನ್ ಕಂಟ್ರೀಸ್. ವೆಸ್ಟರ್ನ್ ಕಂಟ್ರೀಸ್ಗಳಾದ USA, UK, Canada ಹಾಗೂ ಆಸ್ಟ್ರೇಲಿಯಾದಲ್ಲಿ ಲಕ್ಷಾಂತರ NRI ಹಿಂದೂಗಳು ವಾಸವಾಗಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.